ಅಪ್ಪ, ಭೂಮಿ ಮ್ಯಾಗ ಹುಟ್ಟಬೇಕ್ರಿ, ಹೆಂಡ್ರ ಕೈಲಿ ಎಷ್ಟೊಂದು ಬಡ್ಸ್ಕೊಂಡು ಹುಟ್ಟಬಾರ್ದು. ಆದ್ರೂ ನಮ್ಮ ತ್ರಾಸ ಯಾರಿಗೆ ಹೇಳ್ಬೇಕು?
ನಿನ್ನಂತ ಕುಡ್ಸಾಗ ಕಟ್ಕೊಂಡು ಮೂರು ವರ್ಷದಿಂದ ಒಂದರ ಹಡ್ದ ನಾನು ಮಗನ.
ಸಿಗರೇಟ್ ಮೇಂಟೈನ್ ಮಾಡು ಮಾರಾಯ, ಜನ ತಪ್ಪು ತಿಳ್ಕೊತಾರ. ನಾನು
ಕಸಬರಕೆ ಹಾಳಾದ ಪಾಪ, ಎಷ್ಟು ನೋವಾತನೇ ಏನು.
ನಾನು ಹೆಂಡತಿ ಹೊಡೆದಾಳ ತಿಳ್ಕೊಂಡ್ರಿ ಮತ್ತೆ? ನನ್ನ ಹೆಂಡತಿ ಲವ್ ಮಾಡೋ ಸ್ಟೈಲ ಹಿಂಗ್ರಿ ಇದು.
ಹಾ ಹೌದು, ನಾ ಲವ್ ಮಾಡೋ ಸ್ಟೈಲ್ ಹಿಂಗ, ನೀ ಲವ್ ಮಾಡೋ ಸ್ಟೈಲ್ ಹಂಗ. ಅಲ್ರಿ, ಇಷ್ಟು ಚಲೋ ಹೆಂಡತಿ ಇಟ್ಕೊಂಡು ಮೂರು ವರ್ಷದಿಂದ ಕಷ್ಟಪಟ್ಟು ಸಂಸಾರ ಮಾಡತ್ತೀನಿ. ಈ ಹಲ್ಕಟ್ಟ ಬಾಡ ಆಕೆ ಕೆಂಪು ಚುಡಿದಾರ್ ಹಾಕೊಂಡ್ ಕುಂತಾಳಲ್ಲ, ಆಕೆ ಕಣ್ಣು ಹೊಡಿತಾನ.
ಯಪ್ಪ, ಗಂಡ ಮಕ್ಳ ಕಿಮ್ಮತ್ ಎಲ್ಲಿ ತಂದಿಟ್ಟಾರ ನೋಡ್ರಿ ಇವ್ರು.
ನೀವು ಕಿಮ್ಮತ್ ಉಳಿಸ್ಕೊಂಡಲ್ಲ ನೀವು
ಹೆಂಡತಿಯಾಗಿ ಗಂಡು ಮಕ್ಳಿಗೆ ಹೆಂಗೆ ಕಿಮ್ಮತ್ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ.
ಗೊತ್ತ?
ದುಡಿದು ನಿನಗೆ ಎಲ್ಲ ತಂದು ಹಾಕಿ ನಿನ್ನ ಎಲ್ಲ ಮೇಕಪ್ ಸೆಟ್ಟಿಗೆ ಖರ್ಚು ಭಾಳ ಮಾಡೀನಿ. ಒಂದು ಮಾತು ಹೇಳ್ತೀನಿ ನಮ್ಮ ಹುಡುಗರಿಗೆ, ಇವತ್ತು ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವ ಅಂತ ಹಂಗ ಬಾರ್ನಾಗಿ ಇಲಿ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವಂತ ನಮ್ಮ ಹುಡುಗ. ತಪ್ಪು.
ಹೌದ್ ಹೌದ್. ಏ ಹಾವು ಹಾವು ಇಲ್ಲ, ಯವ್ವ ಎಂತ ದೊಡ್ಡ ಹಾವು!
ಎಲ್ಲಿ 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 ಅಯ್ಯಪ್ಪ,
ಬಡಗಿ ತಮ್ಮ, ಬಡಗಿ ದೌಡ.
ಎಷ್ಟು ಉದ್ದದು ನೋಡಿಲ್ಲ ಅಂತ. ಬಡಿಗೆ ಬಡಿಗೆ ಹೊಡಿಲಿ ಹಾವಿನ
ಹಾ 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 ಹೊಡಿ ಹೊಡಿ. ಇಲ್ಲ ಇಲ್ಲ ನೋಡಕ್ಕ, ಹಾವು ಅಲ್ಲೈತಿ.
ಅಲ್ಲಿ.
ಒಂದ್ ನಿಮಿಷ, ನೀನ್ ಬೇಡ, ಯಾರಾದ್ರೂ ಗಂಡಸೂರ್ ಇದ್ರ ಕರಿ, ಅವ್ರು ಹೊಡಿತಾರ.
ಅಂದ್ರೆ ನಾನು
ಮೂರು ವರ್ಷ ನೋಡಾತೀನಲ್ಲ, ನಳದಾಗ ನೀರ ಇಲ್ಲ.
ಮನುಷ್ಯ ಜೀವ ಇಟ್ಟಿದ್ ತಪ್ಪು ಆಯ್ತ್ರಿ ಭೂಮಿ ಮೇಲೆ. ಏ, ನನ್ನ ಹೆಂಡತಿದ ಮಹಿಮಾ ಬಹಳ ದೊಡ್ಡದದ್ರಿ.
ಹೌದು ಹೌದು.
ಗಂಡ ಮಕ್ಕಳಿಗೆ ಹೊಡಿತಾಳ ಅಂದ್ರೆ ನಾನು ಬಿಡ್ತೀನಿ, ಗಂಡಸಾಗಿ ಮೀಸಿ ಹೊತ್ತು ಗಂಡಸನ. ಹೈ
ಹೆಣ್ಣು ಮಗುವನ್ನು ಮರ್ಯಾದೆಯಲ್ಲಿ ಹೊಡಿತೀಯ ಬೇವರ್ಸಿ. ಎಂತ ಎಂತ ದರಿದ್ರ ಜಾತಿಗೆ ಹುಟ್ಟಿರ್ಬೇಕು ನೀನು.
ರಾಜ್ಕುಮಾರ್ ಬಂದ್ಬಿಟ್ಟ.
ಕಪಾಳ ಕಪಾಳ ಕಿತ್ತು ಹೋಗಿ ಹೊಡಿತೀನಿ. ಬಾದಾಮಿಯಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಇದೆ, ಎಷ್ಟು ಮರ್ಯಾದೆ ಇದೆ ಗೊತ್ತಿಲ್ಲದೆ ಹೇಗೆ ಕಪಾಳಕ್ಕೆ ಇಷ್ಟು ಜನರ ಮುಂದೆ ಹೊಡಿತಾರಲ್ಲ ಇವನು ಗಂಡಸು ಅಂತ ಯಾರಾದ್ರೂ ಹೇಳ್ತಾರ?
ಚಪ್ಪಾಳೆ ತಟ್ರಿ. ನಾನು ಹೆಂಡತಿ ರೂಪ ಇವತ್ತು ನೋಡಕತ್ತಿ, ನನಗೆ ಗೊತ್ತಿದ್ದಿಲ್ಲ ಪುಣ್ಯಾತ್ಮ. ಇನ್ನೂ ಭಾಳ ಬರದ ಕೂಡಲೇ ಇನ್ನೊಂದು ಏಟ
ಏನಂದ್ರೆ ಏನಂದ್ರೆ
ಕಲ್ ಕಲ್ಪನಾ.
ನಾನೇನಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಕ್ಷಮಿಸಿ, ನನ್ ಜೀವನ ಮಾಡೋದಕ್ಕೆ ಒಂದೇ ಒಂದು ಅವಕಾಶ ನೀವು ಕೊಡ್ಬೇಕಿತ್ತಂದ್ರೆ ಕೊಡ್ಬೇಕಿತ್ತು.
ಹ್ಮ್ ಮೂರು ವರ್ಷ ಕೊಟ್ಟಿನಿ ಯಪ್ಪ, ಇನ್ನಾಗಲ್ಲ, ಏನ್ ಮಾಡಲಿ?
ಮೂರು ವರ್ಷ ಅವಕಾಶ ಕೊಟ್ರೆ ಸಾಲದಂದ್ರೆ ಮೊದ್ಲು ತುಂಬಕ್ಕೆ ಮಕ್ಕಳನ್ನು ಕೊಡ್ಬೇಕು. ನೀವು ಕೊಡ್ದಿದ್ ಹೇಗಂತೆ, ಬಾದಾಮಿಲಿ ತುಂಬಾ ಜನ ಗಂಡು ಮಕ್ಕಳಿದ್ದಾರೆ, ನಿಮಗೆ ಡಿವೋರ್ಸ್ ಕೊಟ್ಟು ಅವರನ್ನ ಮದುವೆ ಮಾಡ್ಕೊಳ್ತೀನಿ.
ನಾನು ಹೇಳ್ತಿ ಇನ್ನ ರೂಪಗಳು ಭಾಳ ನೋಡ್ಬೇಕಾದ್ರೆ ಮ್ಯಾಗಿನ ಮ್ಯಾಗ ಕಟ್ಕೊಂತ ಯಾಕೆ ಬಾಕಿ ಮುಟ್ಟಬೇಕಲ್ಲ, ಬಾರಿಗೆ ಹೊಡೆದಲ್ಲ.
ಹೇ ಬಾಯ್ ಚಿನ್ನ ರನ್ನ ಅಂತ ಮತ್ತೆ ಮುತ್ತೆ ಮುದ್ದಾಡಿ ಮೂರು ವರ್ಷ ಆದ್ಮೇಲೆ ಮಗುನ ಕೊಡ್ಲಿಲ್ಲ ಗಾ ಆದ್ರೆ ನಾಟಕ ಆಡ್ತೀಯಲ್ಲೋ ಲೋ.
ಯಪ್ಪ ಸಾಯಿ ಕುಮಾರ್
ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ಅಗ್ನಿ ಬಾದಾಮಿಯಲ್ಲಿ ಈಚೆಗೆ ಬಿಡುವೆ.
ಅಯ್ಯಪ್ಪ, ಲೋಪರ್ ಅಂದ್ ಇದೆಲ್ಲ ಅಪ್ಪರ್ ಕೊಟ್ಲಪ್ಪ ನಿನ್ನ ನಡವಳಿಕೆ.
ನಮ್ಮಜ್ಜಿ ಫೋನ್ ಮಾಡಿದ್ಲು, ಬಾಯಿಗೆ ಒಂದಾಗ ಬೆಳಗತ್ತಿದ್ಲು, ಎಲ್ಲಿ ಗಂಟು ಬಿತ್ತಿ ಕ್ವಾಣ ನಿನಗ ಅಂತ.
ಏನಂದ್ಲು? ಏನಂತ ಬೀಳ್ತಾ ಹಂಗಾರೆ ಇನ್ನೊಂದು ಬಿತ್ತಿ.
ಓಯ್ ಲೋಫರ್ ನನ್ನ ಮಗನೇ, ಕೊಂದು ನನ್ನ ಮಗನೇ, ಮಾನ ಮರ್ವಾದೆ ಇದ್ದದೇನು?
ವಾವ್, ಉಮ್ಮಾಸ.
ನನ್ನ ಹೆಣ್ಣು ಮಗ ಅನ್ನೋದು ನೋಡ್ದೆ ಕೈ ಮಾಡ್ತಲ್ಲೋ. ಹೊಲ್ಕ ನನ್ನ ಮಗನ್ ತೊಂದು ಚೊಚ್ರೆ ನನ್ನ ಮಗನ್ ತೊಂದು ಹಿಂದಗಡೆ ಬಂದವನ ಸೀಟಕ್ಕೆ ಮಾನ ಮುರ್ವಾದೆ ಇಲ್ಲ. ಅಲ್ಲಿ ನೋಡ್ ಗುಂಡುಸು ಏನ್ ಗೊಂಬಿರುವ ಕುಂತವ್ರೆ. ಹೊಯ್ಯ ಬೇಕಿ ಮಕ್ ಮಕ್ಕ ಸೇರ್ಸ್ ಹೊಡೆದು ಮುಟ್ಟೆ, ನೀನ್ ಯಾಕೆ ಹಿಂಗ ಆಡ್ತಿದೀಯೋ?
ನನ್ನ ಮನೆ ಯಾರು ಬಂದಾರ ಗೊತ್ತನ?
ಯಾರು ಬಂದವ್ರೆ?
ನಿತ್ಯಾನಂದ ಸ್ವಾಮಿ ಬರಕತ್ತ.
ಅಯ್ಯ
ಕ್ಯಾಶ ಯಾರನ್ನ
ನೀನ್ ಹೇಳ್ತೀನಲ್ಲ, ನಾನು ಹೇಳ್ತೀನಿ.
ಅದೇ ನಾನು ಪುಣ್ಯ. ಏ ದೋಸ್ತ, ಎಲ್ಲಾರು ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ, ಆದ್ರೆ ದಿನಾಲು ನಾನು ಡ್ಯೂಟಿಗೆ ಹೋಗುವ ಮುಂಚೆ ಹೇಳ ಬೇಡ ಹೇಳಲೇ ಬೇಡ, ದಿನಾಲು ಡ್ಯೂಟಿಗೆ ಹೋಗುವ ಮುಂದೆ ನನ್ನ ಹೆಂಡತಿ ಮಧ್ಯೆ ನನ್ನ ಮಧ್ಯೆ ಒಂದು ಕಮಿಟ್ಮೆಂಟ್ ಐತಿ.
ಹಾ ಹಾ ಹೌದು. ಏನ ಏನದೇ ಕೇಳ್ತೀನಿ. ಏನು ಕವಿಟಪ್ಪ?
ಏನಪ್ಪಾ ಅಂತಂದ್ರೆ ಡ್ಯೂಟಿಗೆ ಹೋಗುವಾಗ ಮೊದಲಿಗೆ ದಿನಾಲು ನನ್ನ ಹೆಂಡತಿಗೊಂದು ಮುತ್ತು ಕೊಟ್ಟು ಆಫೀಸಿಗೆ ಹೋಗ್ತೀನಿ ನಾನು.
ಹಾ, ನೀ ಆಫೀಸ್ಗೆ ಹೋದ್ಮೇಲೆ ನಾನು ಮುತ್ತು ಕೊಡ್ತೀನಿ ನನ್ನ ಹೆಂಡತಿಗೆ.
ಮತ್ತೆ ನೀನು
ಕನ್ಫ್ಯೂಸ್ ಬೇಡ.
ಏನು ಗಂಟು ಬಿದ್ದು ಉಪಯೋಗ ಮಾಡ.
ಹಾ
ರೀ, ಇಷ್ಟು ವರ್ಷ ನನ್ ಕೂಡ ಸಂಸಾರ ಮಾಡಿರಿ, ಎಷ್ಟು ಚಲೋ ನಮ್ಮಿಬ್ರು ಪ್ರೀತಿ ಬಾಂಧವ್ಯದ ಬಗ್ಗೆ ಹೇಳ್ತೀರಿ.
ಹಾ ಹೌದು ಹೌದು,
ನಿಮಗೊಂದು ಸಣ್ಣ ಪ್ರಶ್ನೆ ಕೇಳಿ.
ಕೇಳು, ಅದ್ರಾಗ ಏನೈತೆ?
ಆ, ಮತ್ತ ಈ ಗಂಡಿಗೂ ಹೆಣ್ಣಿಗೂ ಏನು ವ್ಯತ್ಯಾಸ ಐತಿ ಹೇಳ್ತೀನಿ.
ಹ್ಮ್ ಗಂಡಿಗೂ ಹೆಣ್ಣಿಗೂ ಏನು ವ್ಯತ್ಯಾಸ?
ಹಾ,
ಹಾ
ಬಹಳ ಸಿಂಪಲ್.
ಏನು?
ಹೆಣ್ಣು ಮಕ್ಕಳು ನೋಡು, ಒಂದು ವರ್ಷಕ್ಕೆ ಒಂದು ಮಕ್ಕಳು ಹಿಡಿತಾರೆ, ಒಂದು ವರ್ಷಕ್ಕೆ ಒಂದು ಮಗುವಿಗೆ ತಾಯಿ ಆಗ್ತಾರೆ.
ಹಾ
ಹೌದು.
ಹಾ
ಆದ್ರೆ ನಾವು ಗಂಡು ಮಕ್ಕಳು ಹಂಗಲ್ಲ, ಒಂದು ವರ್ಷಕ್ಕೆ ಸಿಕ್ಕಾಪಟ್ಟೆ ಮಕ್ಕಳಿಗೆ ತಂದೆ ಆಗ್ಬೇಕು.
ಹಾ, ಅಡ್ಜಸ್ಟ್ಮೆಂಟಿಗೆ
ಕಾಲಿಗೆ ಕೊಂದ ಬಿಡ್ತೇನೆ ಮಗ.
ಕಂಟ್ರೋಲ್ ಮಾಡ್ಕೊಳ್ಳಿ.
ಚಿನ್ನ, ಒಂದು ಮಾತು ಕೇಳಲೆ ನಿನಗ.
ಹಾ
ಚಿನ್ನ ಅಂದ್ರೆ ಯಾವದಕ್ಕೂ ಅಂತಾನ.
ಅಲ್ಲ, ಈ ಕಡೆ ನಮ್ಮ ಅಭಿಮಾನಿಗಳು ಇರ್ತಾರ, ಕಂಟ್ರೋಲ್ ಮಾಡಿ ಮಾಡಿ ಬಡ ಬಡ ಮಾಡು.
ಮಗನ ನಿನ್ನೆ ನಡಬರ್ಕಿಲ್ಲ ಅಂತ ಬರ್ತೀಯಲ್ಲ.
ಹಾ
ಚಿನ್ನ, ಒಂದು ಮಾತು ಕೇಳಲೆ.
ಹಾ ಅಯ್ಯೋ ನೂರು ಕೇಳಿ.
ಒಂದು ವೇಳೆ ನಾನು ಸತ್ರ,
ಹಾ ಸುಮ್ಮನೆ
ಅಲ್ಲ, ಒಂದು ವೇಳೆ ನಾನು ಸತ್
ಹಂಗೆಲ್ಲ ಆಸೆ ತರಬೇಡ್ರಿ.
ಹಾ ಅಂದ್ರೆ ಭಾರತ ನೀವು ಹೋದ್ರೆ ಹುಳಿ ನೀವು ನೋಡಿ. ಚಿನ್ನ, ಒಂದು ಮಾತು ಕೇಳ.
ಹಾ ಹಾ
ಒಂದು ವೇಳೆ ನಾನು ಸತ್ರ ಸ್ವರ್ಗದಾಗ ನನಗೆ ಯಾರು ಸಿಗ್ತಾರ?
ಬಿಡ್ರಿ, ನೀವು ಭಾರಿ ರಸಿಕರು.
ಹಾ ಮತ್ತೆ
ಸಿಕ್ಕರೆ ನಿಮಗ ರಂಬೆ, ಊರ್ವಶಿ, ಮೇನಕೆ ಅಂತವ್ರು ಸಿಗ್ತಾರೆ.
ಅಂದ್ರೆ ನನಗೆ ಇವತ್ತು ಪುಣ್ಯ ಬಂತು ನೋಡ್ರಿ. ನನಗೆ ಹುಟ್ಟಿದ್ದು ದೊಡ್ಡವಾಗಿದ್ದೆ, ಒಬ್ರು ನನಗೆ ಈ ತರ ಹೊಗಳಿದ್ದಿಲ್ಲ.
ಹಾ ರೀ, ಮತ್ತ ನಾ ಸತ್ರ ನಮಗ್ ಸ್ವರ್ಗದಾಗ ಯಾರು ಸಿಗ್ತಾರ?
ಹಾ ಹಾ ನಾನು ಹೆಂಡತಿ ಹೆಂಗ್ ಉಲ್ಲು ಮಾಡ್ತೀನಿ ನೋಡ್ಲಿ.
ಮಾಡ ಮಾಡಿ ಇಟ್ಟು ದಿವಸ ಮಾಡಿ ಅಂತ ಇದೇನ್ ಬಿಡ್ತಿ ಮಾಡ.
ನೀನು ಸತ್ರ ನಿನಗೆ ಸ್ವರ್ಗದಾಗ ಮಂಗ್ಯಗಳು ಸಿಗ್ತಾವ, ಮಂಗ್ಯಗಳು.
ಹಾ ಹೌದ್ ಬಿಡ್ರಿ, ನೀವು ಪುಣ್ಯ ಮಾಡಿರಿ, ಅದಕ್ಕೆ ನಿಮಗ ಇಲ್ಲೂ ಅಲ್ಲೂ ರಂಬೆ, ಊರ್ವಶಿ, ಮೇನಕೆರು ಸಿಗ್ತಾರ. ನಾವು ಪಾಪ ಮಾಡಿ ಬಂದೇವಿ, ಅದಕ್ಕ ನಮಗ ಸ್ವರ್ಗದಾಗು ಮಂಗ್ಯಾನ ಮಕ್ಕಳು, ಇಲ್ಲೂ ಮಂಗ್ಯಾನ ಮಕ್ಕಳು ಸಿಗ್ತಾರ.
ಹಾ
ಗೆಳೆಯ,
ಹೇಳಪ್ಪ ದೋಸ್ತ,
ಅಕ್ಕಿ ನಿಶ್ಚಯ ನೋಡಿ ನೀನ, ಇನ್ನೊಂದು ರೂಪ ನೋಡಿಲ್ಲ ನೀನ.
ಏನು ಏನಂದ್ರಪ್ಪ?
ಅನುಭವಿಸಿದ ಮಗ ನಾ, ನನಗೆ ಗೊತ್ತೈತೆ.
ಏನಲ್ಲಿಯಪ್ಪ ಅದು?
ಆಕಿನ ಮೈಯಾಗ ಯಾರ್ಯಾರು ಬರ್ತಾರ ಗೊತ್ತನ?
ಯಾರ್ಯಾರು ಬರ್ತಾರ
ಬಿಟ್ರೆ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಸಾಯಿ ಪ್ರಕಾಶ್ ಎಲ್ಲಾರು ಬರ್ತಾರೆ ಹೀರೋಗಳು.
ಅಂದ್ರ ಆಗಲೇ ಪೂಜೆ ಮಾಡಾಕತ್ತಿದ್ದೇನ ಹಿಂಗ ಕೇಳಾಕತ್ತಿದ್ದ ನನ್ನ ಕಿವಿಗೆ.
ಆ ಬಾಳ ಭಕ್ತಿ.
ಹಾ
ಮುಂದೆ ತೋರಿಸ್ತೀನಿ ಆಕಿಂದ ಎಲ್ಲ ಒಂದೊಂದು ಅದ್ಭುತವಾದಂತ ಒಂದು ಗೆಟಪನ್ನ.
ನಾನು ಒಂದು ಮಜಾ ಮಾಡ್ತೀನಿ, ಆಮೇಲೆ ಡಿಸ್ಕಸ್ ಮಾಡೋಣ.
ಹಾ ಸರಿ,
ಈಗ ಸ್ವಲ್ಪ ಹಿಂಗ ಹೋಗಿ ಹಿಂಗ್ ಬಂದು ಆಮೇಲೆ ಇದು ಮಾಡೋಣ, ಓಕೆನಾ?
ಎಸ್, ಓಕೆ.
ನಡೀಲಿ.